ನಗರದ ಶ್ರೀರಾಮಂದಿರದಲ್ಲಿ ತಾಲೂಕು ಬ್ರಾಹ್ಮಣ ಸಂಘದ ವತಿಯಿಂದ ಪ್ರಥಮ ಬಾರಿಗೆ ಗೀತಾ ಜಯಂತಿ ಉತ್ಸವ ಆಚರಿಸಲಾಯಿತು. ಉತ್ಸವಕ್ಕೂ ಮೊದಲು ಬೆಳಗ್ಗೆ ಐದು ಮೂವತ್ತು ಸುಪ್ರಭಾತ ಮತ್ತು ಭಕ್ತಿಗೀತೆಗಳು, ಏಳು ಗಂಟೆಗೆ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಒಂಬತ್ತು ಗಂಟೆಗೆ ವೇದಘೋಷಗಳೊಂದಿಗೆ ಪುಷ್ಪಾಲಂಕಾರಗೊಂಡ ಶ್ರೀಕೃಷ್ಣನ ರಥೋತ್ಸವ, ಹತ್ತು ಗಂಟೆಗೆ ಸಾಮೂಹಿಕ ಭಗವದ್ಗೀತೆ ಪಾರಾಯಣ, ಧಾರ್ಮಿಕ ಸಭೆ, ಶ್ರೀಕೃಷ್ಣನಿಗೆ ಪೂಜೆ, ಮಂತ್ರಪುಷ್ಪ, ಅಷ್ಟಾವಧಾನ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಮಾಡಲಾಯಿತು. ಎಂ ವಾಸುದೇವ್ ರಾವ್ ಗೌರವಾಧ್ಯಕ್ಷರು, ಅನಂತರಾಮ್ ಗೌತಮ್ ಅಧ್ಯಕ್ಷರು, ನಾಗರಾಜರಾವ್ ಉಪಾಧ್ಯಕ್ಷರು, ಸತ್ಯನಾರಾಯಣ ರಾವ್ ಕಾರ್ಯದರ್ಶಿ, ರಾಘವೇಂದ್ರ ಸಹ ಕಾರ್ಯದರ್ಶಿ, ಕೃಷ್ಣಮೂರ್ತಿ ಖಜಾಂಚಿ, ನಿರ್ದೇಶಕರು ಮುರಳೀಕೃಷ್ಣ, ಗಂಗಾಧರ್ ಭಟ್, ಆ, ಗೋಪಿನಾಥ್, ಪ್ರದೀಪ್ ಶರ್ಮಾ, ಶೈಲಜಾ ಸುಬ್ರಹ್ಮಣ್ಯ, ಶಿವಕುಮಾರ್ ಶರ್ಮಾ, ಶ್ರೀನಾಥ್ ಶರ್ಮಾ, ಶಾಂತಮ್ಮ ಸುಬ್ಬಾರಾವ್, ಲಕ್ಷ್ಮೀ ಶ್ರೀವತ್ಸ ಇತರರು ಇದ್ದರು.
ಇದು ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧ ಪ್ರಾರಂಭ ಆಗೋದಕ್ಕೆ ಮುಂಚೆ ಶ್ರೀಕೃಷ್ಣ ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿದಂಥ ದಿನ ಮಾರ್ಗಶಿರ ಶುದ್ಧ ಏಕಾದಶಿ ಅಂತ. ಈ ದಿನವನ್ನ ಭಗವದ್ಗೀತೆ ಉದ್ಭವ ಆಗಿದ್ದಂಥ ದಿನ ಅಂತ ನಾವು ಪ್ರತಿ ವರ್ಷ ಇದನ್ನ ಗೀತಾ ಜಯಂತಿ ಅಂತ ಆರಾಧನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ವರ್ಷ ಗೀತಾ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರ ನಿಮಿತ್ತ ಶ್ರೀಕೃಷ್ಣನನ್ನ ಈ ರಥದಲ್ಲಿ ಕುಳ್ಳಿರಿಸಿ ನಾವು ರಥೋತ್ಸವವನ್ನು ಮುಗಿಸಿ ಈ ದಿನ ಶ್ರೀರಾಮ ಮಂದಿರದಲ್ಲಿ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳನ್ನು ಪಾರಾಯಣ ಮಾಡುವಂಥದ್ದು, ನಂತರ ಶ್ರೀಕೃಷ್ಣನಿಗೆ ಪೂಜೆ, ಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಇತ್ಯಾದಿಗಳನ್ನೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಈ ಗೀತಾ ಜಯಂತಿಯನ್ನ ಎಲ್ಲರೂ ಕೂಡ ಭಾಗವಹಿಸಿ ಎಲ್ಲ ಜನಾಂಗವೂ ಸೇರಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ಮಾಡಲಾಗ್ತಾ ಇದೆ. ಎಲ್ಲ ನಮ್ಮ ಗುರುಗಳೆಲ್ಲ ಹೇಳಿರ್ತಕ್ಕಂಥದ್ದು ಗೀತಾ ಜಯಂತಿಯನ್ನು ಅವಶ್ಯಕವಾಗಿ ದೇಶಾದ್ಯಂತ ಪ್ರಪಂಚಾದ್ಯಂತ ಮಾಡಬೇಕು ಅನ್ನುವಂಥದ್ದಿದೆ. ಯಾಕೆಂತಂದ್ರೆ ಗೀತೆನೇ ನಮಗೆ ಆಧಾರವಾದ್ದು. ಆದ್ರಿಂದ ಈ ಗೀತಾ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ ಅಂತ ಹೇಳಿ.
ನಿಮ್ಮ ಹೆಸರು?
ಅನಂತರಾಮ್ ಗೌತಮ್, ಬ್ರಾಹ್ಮಣ ಸಂಘದ ಅಧ್ಯಕ್ಷ.
ಓಕೆ.